ಅದೆಲ್ಲ ಬಳಸಬಾರ್ದು ಸರ್, ಗಿಡಕ್ಕೆ ಹೊಡೆತ ಬೀಳುತ್ತಲ್ಲ. ಮಣ್ಣು ಹಾಕಿದಕ್ಕೆ ಗಿಡಗಳು ಹೇಗಿದೆ ನೋಡಿ.
ಹಾ, ಸಾಧ್ಯ ಇಲ್ಲ.
ಆ
ಒಂದು ಗಿಡನೂ ಕೂಡ ಸಣ್ಣ ಸಣ್ಣ ರೀತಿಯಲ್ಲಿ ಯಾವ ಗಿಡನೂ ಇಲ್ಲ. ಎಲ್ಲ ದಷ್ಟು ಒಂದು ವರ್ಷದ ಎಂಟು ತಿಂಗಳು ಗಿಡ ಅಂದ್ರೆ ನಂಬೋಕೆ ಸಾಧ್ಯನೇ ಇಲ್ಲ.
ನಾಲ್ಕು ವರ್ಷದಲ್ಲಿ ಬರ್ತದೆ ಸರ್, ಖಂಡಿತ ಬರುತ್ತೆ ಸರ್.
ಖಂಡಿತ ಬರುತ್ತೆ ಸರ್.
ಈ ತರ ಇದೆ ಖಂಡಿತ ಬರುತ್ತೆ.
ಎಲ್ಲ ರೈತ ಬಂಧುವರಿಗೂ ನಮಸ್ಕಾರ. ಎಲ್ಲರಿಗೂ ಕೃಷಿಯ ಕನಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿನ ನಾವು ಅಡಿಕೆ ನಾಡು ಚನ್ನಗಿರಿಯಲ್ಲಿದ್ದೇವೆ. ಇಲ್ಲೊಂದು ತೋಟಕ್ಕೆ ವಿಸಿಟ್ ಕೊಟ್ಟಿದ್ದೇವೆ. ಈ ತೋಟದ ವಿಶೇಷತೆ ಏನಂದ್ರೆ, ಜಸ್ಟ್ ಒಂದು ವರ್ಷ ಎಂಟು ತಿಂಗಳು ಆಗಿದೆ ಅಂತೆ. ಆದ್ರೆ ಗಿಡಗಳು ನೋಡ್ಲಿಕ್ಕೆ ಸುಮಾರು ಮೂರಿಂದ ನಾಲ್ಕು ವರ್ಷದ ಗಿಡಗಳ ತರ ದಷ್ಟಪುಷ್ಟವಾಗಿ ಬೆಳ ಬೆಳವಣಿಗೆ ಆಗಿದೆ. ಈ ಒಂದು ಹೇಗೆ ಈ ರೀತಿ ಇವರು ಬೆಳವಣಿಗೆ ಮಾಡಿದ್ರು ಅಂತೇಳಿ ಇಲ್ಲೇ ರೈತರಿದ್ದಾರೆ. ರೈತರಲ್ಲಿ ನಾವು ಸಂಪೂರ್ಣ ಮಾಹಿತಿ ತಗೊಳ್ಳುವ, ಅವ್ರು ಹೇಗೆ ಪಾಲನೆ ಪೋಷಣೆ ಮಾಡಿದ್ರು ಅಥವಾ ಯಾವ ರೀತಿ ಇದನ್ನು ಈ ಗಿಡಗಳು ಈ ಹಂತಕ್ಕೆ ಬೆಳೀಲಿಕ್ಕೆ ಅವ್ರು ಯಾವ ರೀತಿ ಗೊಬ್ಬರ ಆಗ್ಲಿ ಇನ್ನೊಂದಾಗ್ಲಿ ಯಾವ ರೀತಿ ಪ್ರೊಸೀಜರ್ ಮಾಡೋದು ಅಂತ ಕೇಳುವ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಎಲ್ಲಪ್ಪ.
ಎಲ್ಲಪ್ಪ ಅಂತ. ಸರ್ ಇದು ಎಷ್ಟು ವರ್ಷದ ಗಿಡಗಳು?
ಸರ್, ಒಂದು ವರ್ಷದ ಎಂಟು ತಿಂಗಳು ಸರ್.
ಒಂದು ವರ್ಷದ ಎಂಟು ತಿಂಗಳ ಗಿಡಗಳು. ಸರ್ ಎಷ್ಟು ಎಕರೆ ಇದು?
ಸರ್, ಮೂರು ಎಕರೆ ಇದೆ
ಮೂರು ಎಕರೆ. ಎಷ್ಟು ಗಿಡ ಕುಂತಿದೆ ಸರ್?
ಸರ್. ಎರಡು ಸಾವಿರ ಗಿಡ ಕುಂತಿದೆ.
ಎರಡ್ ಸಾವಿರ ಗಿಡ ಕುಂತಿದೆ ಸರ್.
ಹಾಂ
ಒಂದ್ ವರ್ಷದ ಎಂಟು ತಿಂಗಳ ಗಿಡ ಅಂದ್ರೆ ನಂಬಕ್ಕೆ ಆಗಲ್ಲ ಸರ್. ಇದು ಸುಮಾರು ಅಂದ್ರೆ ಮೂರಿಂದ ನಾಲ್ಕು ವರ್ಷದ ಗಿಡಗಳು ಗಿಡಗಳ ತರ ಕಾಣಿಸ್ತಾ ಇದೆ ಸರ್.
ಸರ್, ನಾವು
ಯಾವ ರೀತಿ ಬೆಳೆದ್ರಿ ಇದು?
ಸರ್ ನಾವು ಫಸ್ಟ್ ಹದ ಮಾಡ್ಕೊಂಡು ನಮ್ಮ ಎಲ್ಲರೂ ಕೂಡ್ಸಾರಲ್ಲ, ಆ ಥರ ಗುಂಡಿ ಕೂಡ್ಸ್ ಕೂಡ್ಸಿಲ್ಲ. ಡಿಗ್ಗರ್ ಗುಂಡಿ ಬರುತ್ತಲ್ಲ, ಡಿಗ್ಗರ್ ಗುಂಡಿ ಕೂಡಿಸಿ ಹೊಳೆ ಮಣ್ಣು ಇದೆಯಲ್ಲ, ಹೊಳೆ ಮಣ್ಣು ಹಾಕಿ ಅದ್ರ ಮೇಲೆ ಗಿಡ ಕೊಡ್ಸಿವಿ ಸರ್.
ಹಾ ಹಾ ಹಾ
ಗಿಡ ಎಲ್ಲ ನಮ್ಮ ಅಡಿಕೆ ತೋಟ ಇದೆಯಲ್ಲ, ನಮ್ದು ಒಂದು ಎಕರೆ ಇದೆ ಅಲ್ಲಿ.
ಹಾ ಅಂದ್ರೆ ಹಳೆ ಅಡಿಕೆ ತೋಟನೂ ಇದೆ ನಿಮ್ದು.
ಅಲ್ಲೇ ತೋಟ ಇದೆಯಾ, ಅದು ಒಂದೂವರೆ ಎಕರೆ ಇದೆ ಸರ್.
ಅದು ಅದು ಎಷ್ಟು ಎಕರೆ ಇದು? ಒಂದೂವರೆ ಎಕರೆ ಗಿಡ.
ಹಾಂ, ಅಲ್ಲೇ ಗೋಟ್ ತಗೊಂಬಂದು ನಾವೇ ಹಾಕಿದ್ದು ಸರ್.
ಹಾ,
ಮತ್ತೆ ಸೊಸೆ ಮಾಡಿದ್ದು ಸರ್,
ನೀವೇ ಅಡಿಕೆ ಸಸಿ ಮಾಡಿದ್ರಿ? ಹಾ, ಓಕೆ ಸರ್. ಹಾ, ನೀವೇ ಅಡಿಕೆ ಸಸಿ ಮಾಡಿ ನೆಕ್ಸ್ಟ್ ನೀವು ನೀವು ಡಿಗ್ಗರ್ ಗುಂಡಿ ಮಾಡಿ ಅದ್ರೊಳಗೆ ಮತ್ತೆ ಹೊಳೆ ಮಣ್ಣೆಲ್ಲ ಹಾಕಿ ನೆಕ್ಸ್ಟ್ ಗಿಡ ಹಾಕಿ ಇದ್ ಮಾಡಿದ್ದು ಸರ್.
ನಾವೇ ಹಾಕಿದ್ದು ಸರ್, ನಾವೇ ಹಾಕಿದ್ದು. ಹ್ಞೂ
ಇದು ಯಾವ ರೀತಿ ಬೇರೆ ಸರ್ಕಾರಿ ಗೊಬ್ಬರ ಏನಾರ ಯೂಸ್ ಮಾಡಿದ್ರ ನೀವು, ಬಳಸಿದ್ರ?
ಇಲ್ಲ ಇಲ್ಲ ಸರ್, ಏನು ಸರ್ಕಾರಿ ಗೊಬ್ಬರ ಏನಿಲ್ಲ ಸರ್, ಯಾವುದು ಬರ್ತಿಲ್ಲ ಸರ್.
ಸರ್ಕಾರಿ ಗೊಬ್ಬರ ಯಾವ್ದು ಬಳಸಲಿಲ್ಲ ನೀವು? ಹೌದಾ? ಗಿಡಗಳು ನೋಡೋಕ್ ತುಂಬಾ ಚೆನ್ನಾಗಿದೆ ಸರ್. ನೋಡ್ಬೋದಾ ಸರ್ ಒಳಗೆಲ್ಲ?
ಬ ಬನ್ನಿ ಸರ್,
ಸರ್ ಆ ಕಡೆ ಬೇಡ, ಅದು ಸರಿ ಇಲ್ಲ, ಹಿಂಗ್ ಹೋಗೋ ಬನ್ನಿ
ಬನ್ನಿ
ಸರ್. ಮತ್ತೆ ಇದು ಹೇಗೆ ನೀವು ಇಷ್ಟು ಸರ್, ನಿಮಗೆ ವಯಸ್ಸು ಎಷ್ಟು?
ಸರ್. ನಮಗೆ ಒಂದು ಮೂವತ್ತು ಸರ್.
ಮೂವತ್ತು ವಯಸ್ಸು ಸರ್.
ಹ್ಞೂ ಸರ್.
ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೇಗೆ ಸರ್ ಇಷ್ಟೆಲ್ಲ ಅನುಭವ ನಿಮ್ಗೆ?
ನಮಗೆ ಈ ಇದೇ ಕೆಲಸ ಸರ್, ಹೊಲದೇ ಕೆಲಸನಾ
ನಿಮ್ದು ಹೊಲ ತೋಟ ಮಾಡೋದೇ ಕೆಲಸ, ವೃತ್ತಿನೇ ಇದು.
ಕೆಲಸನಾ? ಹಾ.
ಹಾ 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 ಹೌದು ಸರ್. ಸರ್, ಇದೆಲ್ಲ ಸೆಂಟ್ರ್ ಬೆಳೆದಿದ್ದೀರಲ್ಲ, ಏನಿದು?
ಇದು ಸಹ ಸಣ್ಣ ಸಹ ಇದು.
ಸೆಣಬು.
ಹಾ.
ಸರ್, ಇದು ಹೇಗೆ? ಆ, ಇದು ಕಳೆದ ವರ್ಷ ಏನಾದ್ರು ಹಾಕಿದ್ರಾ ಅಥವಾ ಈ ವರ್ಷ ಮಾತ್ರ ಸೆಣಬು ಹಾಕಿರೋದು?
ಸ ಏ ಕೆಲವು ವರ್ಷ ಈ ಬೇರೆ ಹಾಕಿದೀವಿ ಸರ್, ಈ ವರ್ಷ ಸಣ್ಣಬ ಹಾಕಿದೀವಿ ಸರ್.
ಹಾ, ಈ ವರ್ಷ ಸೆಣಬು ಹಾಕಿದ್ದೀರಾ.
ಹ್ಞೂ ಸರ್.
ಅಂದ್ರೆ ನೀವು ಈಗ ಗೌರ್ಮೆಂಟ್ ಸರ್ಕಾರಿ ಗೊಬ್ಬರಗಳು ಕೊಡೋಕ್ಕಿಂತ ಹೆಚ್ಚಿನಾಗಿ ಬರೀ ಈ ರೀತಿ ಹಸಿರೆಲೆ ಗೊಬ್ಬರ ಕೊಡ್ತಾ ಇದ್ದೀರಾ.
ಹೆಚ್ಚಾಗಿ ಹಾಂ ಈ ಗೊಬ್ಬರ ಕೊಟ್ಬಿಡ್ತೀವಿ ಸರ್. ಹ್ಞೂ ಸರ್.
ಆ,
ಸರ್ ಗಿಡ ನೋಡಿ ಸರ್ ಹೇಗಿದೆ.
ಸರ್ ಹೌದು, ನಿಜವಾಗ್ಲೂ ಒಂದ್ ವರ್ಷದ ಎಂಟು ತಿಂಗಳ ಗಿಡ ಅಂದ್ರೆ ನಂಬಕ್ಕೆ ಆಗಲ್ಲ ಸರ್. ಗಿಡದ ಸೈಜ್ ಆಗಿರ್ಬೋದು, ಮತ್ತೆ ಅದು ಬೆಳೆದಿರೋಂತ ರೀತಿ ಆಗಿರ್ಬೋದು. ಸರ್, ಇದು ಡಿಗ್ಗರ್ ಗುಂಡಿ ಎಷ್ಟು, ನೀವು ಎಷ್ಟು ಅಡಿ ಅಗಲ, ಎಷ್ಟು ಅಡಿ ಉದ್ದ ಹೊಡ್ಸಿದ್ದು?
ಸರ್ ಒಂದು ಎರಡೂವರೆ ಅಡಿ.
ಎರಡೂವರೆ ಅಡಿ ಆ, ಉದ್ದ ಮತ್ತೆ ಅಗಲ.
ಹ್ಞೂ ಸರ್. ಹಾಂ ಆಗ್ಲ ಸರ್.
ಹೌದಾ? ಅದ ಹಾ ಹಾ ಹಾ
ಅದಕ್ಕೆ ಮತ್ತೆ ಹೊಳೆ ಮಣ್ಣು ಬರುತ್ತಲ್ಲ, ಹೊಳೆ ಮಣ್ಣು ಹಾಕಿ ಅದು ಡಿಗ್ಗ ಬೇವಿನ ಹಿಂಡಿ ಬರುತ್ತಲ್ಲ, ಬೇವಿನ ಹಿಂಡಿ ಹಾಕಿ ಆಮೇಲೆ ಗಿಡ ಕೊಡ್ತೀವಿ ಸರ್.
ಹಾ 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 ಹಾ, ಅಂದ್ರೆ ಡ- ಎರಡೂವರೆ ಅಡಿ ಅಗಲ ನೀವು ಡಿಗ್ಗರ್ ಗುಂಡಿ ಹೊಡ್ಸಿ ನೆಕ್ಸ್ಟ್ ಅದಕ್ಕೆ ಹೊಳೆ ಮಣ್ಣು ಹಾಕ್ಸಿ, ಅದಾದ ನಂತರ ಗಿಡ ಕೊಡ್ಸೋಕ್ಕಿಂತ ಮುಂಚೆ ಬೇವಿನ ಹಿಂಡಿನ ಹಾಕಿ ನೆಕ್ಸ್ಟ್ ಗಿಡ ಕೊಡ್ಸಿದ್ದು.
ಹಾಂ ಹೊಳೆ ಮಣ್ಣು ಹಾಕಿ ಆ ಗಿಡ ಕೊಡ್ತೀವಿ ಸರ್. ಹ್ಞೂ ಸರ್.
ಹಾ, ಆಗ ನೀವು ಕೊಡ್ಸಿದ ನಂತರ ಮತ್ತೆ ಯಾವುದೇ ಸರ್ಕಾರಿ ಗೊಬ್ಬರಗಳನ್ನ ಯೂಸ್ ಮಾಡಿಲ್ಲ.
ಯಾವ ಹಾಕಿಲ್ಲ ಸರ್, ಯೂಸ್ ಮಾಡಿಲ್ಲ ಸರ್.
ಹೌದಾ ಸರ್?
ಹ್ಞೂ ಸರ್.
ಆ, ನೀವು ಬರೀ ಇದು ಹಸಿರೆಲೆ ಗೊಬ್ಬರ ಮತ್ತೆ ಈ ರೀತಿ ಏನು ಸೆಣಬಾಗಿರ್ಬೋದು, ಮತ್ತೆ ಕಳೆದ ಸತಿ ಅಲಸಂದೆ ಬೆಳೆದಿರ ಅಂತ ಹೇಳಿದ್ರೆ ಅದನ್ನ ಅದ್ರ ಕಡೆಯಿಂದನೇ ಈ ರೀತಿ ಚೆನ್ನಾಗಿ ಬೆಳೆದಿದ್ದೀರಾ.
ಹಸಿರೆಲೆ ಗೊಬ್ಬರ. ಹಾಂ ಹಾಂ ಈ ಹ್ಞೂ ಸರ್.
ಹೌದಾ ಸರ್? ತುಂಬಾ ಚೆನ್ನಾಗಿದೆ ಸರ್ ನೋಡ್ಲಿಕ್ಕೆ.
ಹ್ಞೂ
ಆ, ಗಿಡಗಳು ಮತ್ತೆ ತೋಟ ಎಷ್ಟು ಉದ್ದ ಇದೆ ಸರ್ ಇದು ಇಲ್ಲಿಂದ?
ಸ ಸರ್ ಇಲ್ಲಿ ನಾವು ಒಂದು ಮೂರು ಎಕರೆ ಇದೆ ಸರ್ ಇದು.
ಮೂರ್ ಎಕರೆ ಇದೆ, ಇಲ್ಲಿಂದ ಎಡ್ಡೆಂಡ್ವರೆಗೂ ಇದೆ.
ಮೂರು ಎಕರೆ ಇದೆ. ಹಾಂ ಮತ್ತೆ ಇದು ನಾವು ಗುಂಡಿ ಇದೆಯಲ್ಲ, ಈಗ ಮಣ್ಣು ಹಾಕಿದಕ್ಕೆ ಗಿಡಗಳು ಹೇಗಿದೆ ನೋಡಿ.
ಹ್ಮ್. ಹಾ ಹಾ
ಆಚೆ ಕಡೆ ಗುಂಡ್ ಬರೇ ಗುಂಡಿ ತೆಗ್ದು ಹಾಕಿದ್ದಾರೆ ಗಿಡನೇ ಪಕ್ಕದ ತೋಟದಲ್ಲಿ.
ಹಾ ಯಾರು? ಹಾ, ಪಕ್ಕ ತೋಟ.
ಆ ಗಿಡನೇ ಬೆಳವಣಿಗೆ ಇಲ್ಲ.
ಹೌದಾ?
ಬನ್ನಿ ನೋಡುವ.
ಹೌದಾ? ನೋಡಿ ಸರ್, ಈ ಗಿಡ ನೋಡಿ, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಈ ಗಿಡ. ಇಲ್ಲಿ ನೋಡಿ ಸ್ನೇಹಿತರೆ, ಹೇಗಿದೆ ಗಿಡಗಳು. ಜಸ್ಟ್ ಒಂದು ವರ್ಷದ ಎಂಟು ತಿಂಗಳು ಗಿಡ ಅಂತೆ, ನಂಬಕ್ಕೆ ಸಾಧ್ಯ ಇಲ್ಲ. ಒಂದು ಗಿಡನೂ ಕೂಡ ಸಣ್ಣ ಸಣ್ಣ ರೀತಿಯಲ್ಲಿ ಯಾವ ಗಿಡನೂ ಇಲ್ಲ, ಎಲ್ಲ ದಷ್ಟಪುಷ್ಟವಾಗಿದೆ. ಇವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಫಸ್ಟ್ ಡಿಗ್ಗರ್ ಗಂಡಿ ಮತ್ತು ಏನು ಫಸ್ಟ್ ನೆಲ ಹದ ಮಾಡಿದಾರಲ್ವ, ಅದೇ ಇವ್ರಿಗೊಂದು ಬೆನಿಫಿಟ್ ಆಗಿದೆ. ಫಸ್ಟ್ ಡಿಗ್ಗರ್ ಗುಂಡಿ ಒರೆಸಿ ಅದಕ್ಕೆ ಹೊಳೆ ಮಣ್ಣು ಹಾಕಿಸಿ, ನೆಕ್ಸ್ಟ್ ಬೇವಿನ ಹಿಂಡಿ ಯೂಸ್ ಮಾಡಿ, ಆ, ಆ ರೀತಿ ಇವರು ಒಂದು ತೋಟ ಬೆಳವಣಿಗೆ ಮಾಡಿರೋದ್ರಿಂದ ಅತ್ಯುತ್ತಮವಾಗಿ ಬಂದಿದೆ ಸ್ನೇಹಿತರೆ. ಸುಮಾರು ಅಂದ್ರೆ ಮೂರು ಎಕರೆ ಇದೆ. ಮೂರು ಎಕರೆಯಲ್ಲಿ ಸುಮಾರು ಅಂದ್ರೆ ಎರಡು ಎರಡೂವರೆ ಸಾವಿರ ಗಿಡ ಇದೆ. ಒಂದು ಗಿಡ ಕೂಡ ಫೇಲ್ಯೂರ್ ಇಲ್ಲ. ಇಲ್ಲಿ ಪಕ್ಕದಲ್ಲಿ ಯಾವ್ದೋ ಒಂದು ತೋಟ ಇದೆ ಅಂತ ಇದ್ದಾರೆ. ಅದನ್ನ ನಾವು ಮತ್ತೆ ತೋರಿಸ್ತೀವಿ ಹೇಗೆ ಅಂತ. ಸರ್, ಇದರಲ್ಲಿ ಎಷ್ಟು ವರ್ಷಕ್ಕೆ ಈಗ ಬೆಳೆ ಸಿಗ್ಬೋದು ನಿಮ್ಗೆ?
ಸರ್ ಇದರಲ್ಲಿ ಒಂದು ನಾಲ್ಕು ವರ್ಷದಲ್ಲಿ ಬರ್ಬೋದು ಸರ್ ಬೆಲೆ.
ಆ, ಈಗ ಆಲ್ರೆಡಿ ಒಂದು ವರ್ಷ ಎಂಟು ತಿಂಗಳು ಆಗಿದೆ. ಇನ್ನೊಂದು ಎರಡು ವರ್ಷ ನಾಲ್ಕು ವರ್ಷಕ್ಕೆ ನೀವು ಬೆಳೆ ತಗೊಳ್ತೀರಾ ಅಂತ ಹೇಳ್ತಿದ್ದೀರಾ.
ಹಾಂ ಇನ್ನು ನಾಲ್ಕು ವರ್ಷದಲ್ಲಿ. ಹಾಂ ಹ್ಞೂ ಸರ್.
ನಿಜವಾಗ್ಲೂ ಸರ್, ಇದೊಂದು ಸಾಧನೆ ಅಂತ ಹೇಳ್ಬೋದು. ನಿಮ್ ನಿಮ್ಮ ವಯಸ್ಸಿಗೆ ಮತ್ತೆ ನಿಮ್ಮ ಇದಕ್ಕೆ ತುಂಬಾ ಒಳ್ಳೆ ರೀತಿಯಲ್ಲಿ ಪ್ಲಾನ್ ಮಾಡಿದ್ದೀರಾ ಸರ್.
ನೋಡಿ ಬನ್ನಿ, ಪಕ್ಕದಲ್ಲಿ ತೋಟ ಇದೆ ನೋಡುವ.
ಇಲ್ಲಿ ನೋಡಿ ಸ್ನೇಹಿತರೆ, ಇದು ಇವ್ರ ತೋಟ. ಈಗ ನಾವೇನ್ ರೈತರಿದ್ದೀರಲ್ವಾ ನೋಡಿ, ಇವ್ರ ತೋಟ ಸೈಜ್ ಆಗ್ಬೋದು. ಜಸ್ಟ್ ಒಂದು ವರ್ಷದ ಎಂಟು ತಿಂಗಳು ಗಿಡ ಅಂದ್ರೆ ನಂಬೋಕೆ ಸಾಧ್ಯನೇ ಇಲ್ಲ. ನೋಡಿ ಪ್ರತಿಯೊಂದು ಗಿಡ ನೋಡಿ, ಇದು ಏನ್ ಸೈಜ್ ಇದೆ. ಇದು ಪಕ್ಕದ್ದು ಅದು ಸೇಮ್
ನಾವು ಕುಡ್ಸೋಕಾರ ಕುಡ್ಸಿದ್ವಿ ಸರ್ ಇದನ್ನು ಸೇಮ್ ಅದೇನೆ.
ಸೇಮ್ ಹಾ
ಇದು ಅವರು ಹೊಲೆ ಮಣ್ಣೆ ಅಂತ ಹಾಕಿಲ್ಲ, ಹಾಗಾಗಿ ಈ ತರ ಆಗಿದೆ ಇದು.
ಹೌದಾ ಹೌದಾ?
ಹ್ಞೂ ಸರ್, ಈ ತರ ಇದೆ ನೋಡಿ ಸರ್.
ಪರ್ಮಿಷನ್ ಇಲ್ದಂಗೆ ಹೋಗ್ಬೋದಾ ಅವ್ರ ತೋಟದಲ್ಲಿ?
ಇಲ್ಲಿ ಬರ್ರಿ ಬನ್ನಿ, ನಮ್ಮವರೇ ಅಂತ ಆಗಲ್ಲ.
ಹಾ ಸ್ವಲ್ಪ ನೋಡಿ ಸ್ನೇಹಿತರೆ, ಸೇಮ್ ಎರಡು ಒಂದೇ ಟೈಮಲ್ಲಿ ಕೊಡ್ಸಿದ್ದು. ಇದು ಕೂಡ ಒಂದು ವರ್ಷ ಎಂಟು ತಿಂಗಳ ಗಿಡಗಳಂತೆ. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ, ಲಾಟ್ ಆಫ್ ಡಿಫ್ರೆನ್ಸ್. ಇದರಲ್ಲಿ ಗಿಡಗಳು ಫುಲ್ಲು ಯಾವುದೋ ಒಂದು ರೋಗಕ್ಕೆ ಒಳಪಟ್ಟಿದ್ದಾವೆ. ಮತ್ತೆ ಇಲ್ಲಿ ಯಾವುದೇ ರೀತಿ ಇವರು ಇವರು ಮಾಡಿರೋ ತರ ನೆಲ ಹದ ಆಗಿರ್ಬೋದು ಅಥವಾ ಡಿಗ್ಗರ್ ಗುಂಡಿ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಹೊಳೆ ಮಣ್ಣು ಬಳಸೋದಾಗಿರ್ಬೋದು, ಅದು ಯಾವ್ದು ಇವ್ರು ಮಾಡ್ಲಿಲ್ಲ. ನೇರವಾಗಿ ಗುಂಡಿ ತೆಗೆದು ಗಿಡ ಕೊಡ್ಸಿದ್ದಾರೆ. ಇದ್ರಲ್ಲಿ ಯಾವುದೇ ಒಂದು ಡೆವಲಪ್ಮೆಂಟ್ ಇಲ್ಲ. ನಿಮ್ಗೆ ಗೊತ್ತಾಗ್ಬೋದು, ಕಾಣಿಸ್ತಿದೆಯಲ್ಲ ಒಂದೊಂದು ಗಿಡಗಳು ಇದಾದ್ರು ನೋಡಿ ಸುಮಾರು ಇದು ಇದೆ. ಎಲ್ಲೋ ಒಂದು ಗಿಡ ಮಾತ್ರ ಒಂದ್ ಸ್ವಲ್ಪ ಡೆವಲಪ್ ಆಗಿದೆ. ಬಟ್ ಅದೇ ಯಲ್ಲಪ್ಪ ಅವ್ರ ತೋಟ ನೋಡಿದ್ರೆ ಅತಿ ಅದ್ಭುತವಾಗಿದೆ. ಅವ್ರು ಮಾಡಿದಿಷ್ಟೇ, ಅವ್ರ ಪ್ರಕಾರ ಸರ್ ನೀವು ಮಾಡಿದಿಷ್ಟೇ ಏನು, ಗಿಡಗಳ ಹಾಕಿದ ನಂತರ ಅವಕ್ಕೆ ಪಾಲನೆ ಪೋಷಣೆ ಮಾಡೋಕ್ಕಿಂತ ಮುಂಚೆ ಫಸ್ಟೇ ನೆಲ ಹದ ಮಾಡಿ, ಹಾ ಅಂದ್ರೆ ನಿಮ್ ಪ್ರಕಾರ ಗಿಡಗಳು ಕೂರ್ಸುವಾಗ ಫಸ್ಟ್ ನೆಲ ಹದ ಮಾಡಿ ಒಳ್ಳೆ ಡಿಗ್ಗರ್ ಗುಂಡಿ ತೆಗ್ಸಿ ಅದಕ್ಕೊಂದಿಷ್ಟು ಪೌಷ್ಟಿಕ ಗೊಬ್ಬರಗಳು ಕೊಟ್ಟು ಹಾ ಆಮೇಲೆ ಗಿಡ ಕೊಡ್ಸಿದ್ರೆ ಅತಿ ಅದ್ಭುತವಾಗಿ ಬರುತ್ತೆ.
ನೆ- ನೆಲ ನೋಡಬೇಕು, ಆದಾಯ ಮಾಡಿ ಹಾಕಬೇಕು ಸರ್. ಆದಾಯ ಮಾಡಿ ಹಾಕಿದ್ರೆ ಬರುತ್ತೆ ಸರ್. ಹಾಂ, ಫಸ್ಟಿಗೆ ಹಾರ ಕೊಟ್ಟು ಆಮೇಲೆ ಗಿಡ ಹಾಕ್ಬೇಕು ಸರ್. ಹಾಂ ಹ್ಞೂ ಸರ್.
ನೆಕ್ಸ್ಟ್ ನಾವು ಜಸ್ಟ್ ಯಾವ್ದೋ ಒಂದು ಹಸಿರೆಲೆ ಹುಳ್ಳಿ ಆಗ್ಲಿ ಅಥವಾ ಅಲಸಂದೆ ಆಗ್ಲಿ ಮತ್ತೆ ಸೆಣಬಾಗ್ಲಿ ಈ ರೀತಿ ಹಾಕಿ ಅದನ್ನ ಸರ್ ಎಷ್ಟು ವರ್ಷಕ್ಕೆ ಎಷ್ಟು ಸಲ ನೀವು ಟ್ರ್ಯಾಕ್ಟರ್ ಓಡಿಸ್ತೀರಾ?
ಹಾಂ, ಹಸುಂದೆ ಅಲ್ಲ ಈಗ. ಹಾಂ ಸರ್, ವರ್ಷಕ್ಕೆ ಎರಡು ಸಲ ಸರ್.
ಎರಡ್ ಸಲ ಟ್ರ್ಯಾಕ್ಟರ್ ಓಡಿಸ್ತೀರಾ?
ಹ್ಞೂ ಸರ್, ಹಸಿರೆಲೆ ಗೊಬ್ಬರ ಸರ್.
ಬಿಟ್ರೆ ಹಸಿರೆಲೆ ಗೊಬ್ಬರ ಮತ್ತೆ ಸರ್ಕಾರಿ ಗೊಬ್ಬರ ಬಳ
ಇಲ್ಲ ಸರ್, ಅದು ಸರ್ಕಾರಿ ಗೊಬ್ಬರನೇ ಇಲ್ಲ ಸರ್.
ನೀವು ಸರ್ಕಾರ ಸರ್ಕಾರಿ ಗೊಬ್ಬರ ಏನು ಬಳಸಲ್ಲ.
ಇಲ್ಲ ಸರ್.
ಈಗ ಸರ್ ಎಷ್ಟು ನೀವು ಎಷ್ಟು ವರ್ಷದಲ್ಲಿ ಫಸಲು ಅಂತ ಹೇಳಿದ್ರೆ ನಾಲ್ಕು ವರ್ಷದಲ್ಲಿ ಫಸಲು ಖಂಡಿತ ಬರುತ್ತೆ ಸರ್.
ನಾಲ್ಕು ವರ್ಷದಲ್ಲಿ ಬರ್ತದೆ ಸರ್. ಖಂಡಿತ ಬರುತ್ತೆ ಸರ್. ಈ ಥರ ಇದ್ದರೆ ಖಂಡಿತ ಬರುತ್ತೆ, ಬರಂಗ್ ಮಾಡ್ಕೊಡ್ತೀವಿ.
ಹೌದಾ?
ಹಾಂ, ಗಿಡ ಅದೇ ಚೆನ್ನಾಗಿದೆ.
ನಿಜ ಅಲ್ಲ ಸರ್, ತುಂಬಾ ಖುಷಿ ಆಗುತ್ತೆ ನಿಮ್ಮ ಈ ಏಜಿಗೆ. ಮತ್ತೆ ನೀವು ಕೃಷಿಯನ್ನೇ ನಂಬಿದಾರ ಅನ್ಸುತ್ತೆ. ನಿಮ್ಮ ಉದ್ಯೋಗ ಸರ್?
ಇದೆ ಸರ್, ಉದ್ಯೋಗ ಅಂತ ಇಲ್ಲ.
ಉದ್ಯೋಗ ಇದೆ, ಕೃಷಿ ಕೃಷಿ ನಮ್ಗೆ ಇದು ಮಾಡೋದು ತುಂಬಾ ಅತ್ಯದ್ಭುತವಾಗಿದೆ ಸರ್.
ಇದೆ ಖುಷಿ ಇಲ್ಲಕ್ಕೆ.
ನಿಜ ನಿಮ್ಗೆ ಒಂದು ಆ ಮಾದರಿ ರೈತ ಅಂತಾನೆ ಬೇಕಾದ್ರೆ ನಾವು ಒಂದು ಬಿರುದು ಕೊಡ್ಲಿಕ್ಕೂ ಇದಾಗಲ್ಲ. ಆಯ್ತು, ನಮಗಂತೂ ತುಂಬಾ ಖುಷಿ ಆಯ್ತು. ನಾವು ಸುಮಾರು ತೋಟಗಳು ನೋಡಿದ್ವಿ ಸರ್.
ಹ್ಞೂ,
ಸುಮಾರು ನಾವು ಎರಡು ವರ್ಷದ ಗಿಡಗಳು ಏನಿದ್ರು ಪಕ್ಕದಲ್ಲಿ ನೋಡಿದ್ವಲ್ವಾ, ಆ ಟೈಪ್ ಇರುತ್ತೆ.
ಹೌದಾ? ಹಾಂ
ಬಟ್ ಒಂದು ವರ್ಷ ಎಂಟು ತಿಂಗಳಿಗೆ ಇಷ್ಟೊಂದು ಅತಿ ಅದ್ಭುತವಾಗಿ ನಾವು ತೋಟ ನೋಡ್ತಿರೋದಂದ್ರೆ ಇವತ್ತೇ ಫಸ್ಟ್ ಸರ್. ಈ ಒಂದು ತೋಟದಲ್ಲಿ ನೀವು ಕಳೆನಾಶಕ ಈ ರೀತಿ ಏನಾದ್ರು ಬಳಕೆ ಮಾಡ್ತಿದ್ದೀರಾ?
ಹ್ಞೂ ಸರ್. ಇಲ್ಲ ಸರ್, ಅದೆಲ್ಲ ಬಳಸಬಾರ್ದು ಸರ್.
ಅಂದ್ರೆ ರೌಂಡ್ ಅಪ್ ಎಲ್ಲ
ಅದೆಲ್ಲ ಬಳಸಬಾರ್ದು ಸರ್. ಗಿಡಕ್ಕೆ ಹೊಡೆತ ಬೀಳುತ್ತಲ್ಲ, ಹಾಗಾಗಿ ಅದನ್ನ ಅದು ಏನು ಬೆಳೆಸೋದಿಲ್ಲ ಸರ್.
ಅಂದ್ರೆ ರೌಂಡ್ ಅಪ್ ಎಲ್ಲ ಬಳಸಬಾರ್ದು ಅಂತ ನೀವು ಹೇಳ್ತೀರಾ?
ಹ್ಞೂ ಸರ್. ಮತ್ತೆ ಹುಲ್ಲು ಪಲ್ಲು ಬೆಳೆದ್ರೆ ಟ್ಯಾಕೆಟ್ರಿ ಇದೆಯಲ್ಲ, ಟ್ಯಾಕೆಟಾಗಿ ಹೊಡ್ಸ್ಬಿಡ್ತೀವಿ ಸರ್.
ಹಾ, ಟ್ರ್ಯಾಕ್ಟರ್ಲಿ ಓಡಿಸ್ತೀರಾ?
ಮತ್ತೆ ಹಾಂ ಹ್ಞೂ ಸರ್.
ಹಾಂ ಹಾಂ ಹಾಂ.
ರೌಂಡ್ ಅಪ್ ಎಲ್ಲ ಯಾವ್ದು ಬಳಸಬಾರ್ದು.
ಯಾವ್ದು ಬಿಟ್ಟು ಬರ್ತದೆ ಗಿಡಕ್ಕೆ ಇದೆಯಾ, ಗಿಡಕ್ಕೆ ಹೊಡ್ತ ಬೀಳುತ್ತಲ್ಲ, ಹಾಗಾಗಿ ಬಳಸೋದಿಲ್ಲ ಸರ್.
ಏನ್ ಹ್ಮ್ ಏನು ಟ್ಯಾಕ್ಟ್ರಿ ಇದ್ರೆ ಟ್ಯಾಕ್ಟ್ರಿ ಅದನ್ನ ಕಟ್ ಮಾಡಿಸಿ ಮತ್ತೆ ಸ್ವಲ್ಪ ಕೆಲಸದವ್ರಿಗೆ ಹೇಳಿ ಇದು ಮಾಡಿಸುವಂಥದ್ದು.
ಟ್ಯಾಕ್ಟ್ರಿ. ಹ್ಞೂ ಸರ್. ಹ್ಞೂ ಸರ್.
ಹ್ಮ್ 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 ಹ್ಮ್. ಚೆನ್ನಾಗಿದೆ ಸರ್, ಪರವಾಗಿಲ್ಲ ಸರ್. ನಿಮ್ದು ಹಳೆ ತೋಟ ಅಂದ್ರಲ್ವಾ?
ಹ್ಞೂ ಸರ್.
ಹಳೆ ತೋಟದಲ್ಲಿ ಈಗ ವರ್ಷಕ್ಕೆ ಯಾವ ರೀತಿ ಬೆಳೆ ಬರ್ತಿದೆ ಅದೆಲ್ಲ ನಿಮ್ಗೆ ಏನಾದರೂ ಮಾಹಿತಿ ಇದೆಯಾ?
ಸರ್, ಅದು ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ಸರ್.
ಹಾಂ ಹಾಂ ಹಾಂ.
ಅವರು ನಮ್ಮಣ್ಣರು ಇದ್ದಾರಲ್ಲ, ಹಾಗಾಗಿ ಅಷ್ಟು ಮಾಹಿತಿ ಇಲ್ಲ ನಮಗೆ.
ಅಂದ್ರೆ ಇದು ನೀವು ಮತ್ತೆ ನಿಮ್ಮ ಅಣ್ಣವರು ಸೇರಿ ಪ್ಲಾನ್ ಮಾಡಿ ಇದು ಮಾಡಿರುವಂಥದ್ದು.
ಹ್ಞೂ ಸರ್, ನಾವು ನಮ್ಮ ಅಣ್ಣರು ಸೇರಿ ರನ್ನಿಂಗ್ ಮಾಡಿ ಸರ್.
ಪ್ಲಾನ್ ಮಾಡಿರುವಂಥದ್ದು.
ಹ್ಞೂ ಸರ್.
ನಿಜವಾಗ್ಲೂ ಸರ್ ತುಂಬಾ ಖುಷಿ ಆಗುತ್ತೆ. ಫೈನಲ್ ಆಗಿ ಹೇಳ್ಬೇಕಂದ್ರೆ ನಿಮ್ಮ ತೋಟ ಅತಿ ಅದ್ಭುತವಾಗಿದೆ.
ಹ್ಞೂ.
ಏನು ಈ ಒಂದು ವರ್ಷ ಎಂಟು ತಿಂಗಳು ಗಿಡಗಳು ನಾವು ಸುಮಾರು ವಿಡಿಯೋಗಳು ಮಾಡಿದ್ದೀವಿ, ಕೆಲವು ಎಷ್ಟೋ ತೋಟಗಳು ನಾವು ವಿಸಿಟ್ ಮಾಡಿದ್ದೀವಿ.
ಹ್ಞೂ ಸರ್.
ಬಟ್ ಯಾವ ತೋಟದಲ್ಲಿ ನಮಗೆ ಈ ರೀತಿ ರಿಸಲ್ಟ್ ಸಿಕ್ಕಿರಲಿಲ್ಲ. ಅದಕ್ಕೋಸ್ಕರ ನಾವು ಈ ನಿಮ್ಮ ತೋಟವನ್ನು ನೋಡಿ ನಿಮ್ಮಲ್ಲೊಂದು ರಿಕ್ವೆಸ್ಟ್ ಮಾಡಿ, ಯಾಕಂದ್ರೆ ನಮ್ಮ ಚಾನಲಿನ ಮೇನ್ ಉದ್ದೇಶ ಇಷ್ಟೇ ಸರ್, ರೈತ ಬಾಂಧವಿಗೆ ಯೂಸ್ ಆಗಲಿ ಅಂತ. ಯಾವ ಕೆಲಸಗಳು ಮಾಡ್ ಮಾಡಬಹುದು, ಯಾವ ಕೆಲಸಗಳು ಮಾಡಬಾರ್ದು ಅನ್ನೋದೇ ನಮ್ಮ ಕಾನ್ಸೆಪ್ಟ್.
ಹ್ಞೂ ಸರ್. ಹಾಂ. ಹ್ಞೂ ಸರ್.
ಓಕೆನಾ? ಹಾಗಾಗಿ ಯಾವುದೇ ಒಂದು ನೆಗೆಟಿವ್ ಎಫೆಕ್ಟ್ ಇರುವಂತ ಕೆಲಸಗಳಿದ್ರೆ ನಾವು ಅದನ್ನು ವಿಡಿಯೋ ಮುಖಾಂತರ ತಿಳಿಸ್ತೇವೆ.
ಹ್ಞೂ.
ಹಾಗೆ ಯಾರೋ ಒಬ್ರು ಒಳ್ಳೆ ಕೆಲಸ ಮಾಡಿ ಅದರಿಂದ ಏನು ರೈತನಿಗೆ ಲಾಭ ಆಗಿದೆ ಅನ್- ಅಂದ್ರೆ ಆ ಒಂದು ಅಂಥವ್ರನ್ನ ನಾವು ಎಂಟ್ರಿ ಮಾಡಿ ಅದನ್ನು ನಾಲ್ಕು ಜನರಿಗೆ ಯೂಸ್ ಆಗೋ ಥರ ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ.
ಹ್ಞೂ.
ತುಂಬಾ ಖುಷಿ ಆಯ್ತು ಸರ್, ನಿಮ್ಮ ತೋಟ ನೋಡಿ ತುಂಬಾ ಖುಷಿ ಆಯ್ತು. ನೋಡುವ ಉತ್ತಮ ಬೆಳೆ ಬರಲಿ, ನಿಮಗೆ ಒಳ್ಳೆ ಫಸಲು ಸಿಗ್ಲಿ ಅಂತ ಹೇಳ್ತಾ ಆ, ಧನ್ಯವಾದಗಳು ಸರ್.
ಹಾಂ. ಹಾಂ. ಸರ್ ನಮಸ್ತೆ.
ಹಾ, ಧನ್ಯವಾದ.
In audio. In audio.